ಜನಸಂಘದ ಸಂಸ್ಥಾಪಕ ಅಧ್ಯಕ್ಷರು ನಮ್ಮೆಲ್ಲರ ಪ್ರೇರಣಾ ಸ್ತೋತ್ರರು ಆದ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಬಲಿಯಾದ ದಿನದ ಸಂದರ್ಭದಲ್ಲಿ ಇಂದು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರ ಗೃಹ ಕಚೇರಿಯಲ್ಲಿ ಬಿಜೆಪಿ ಮುಖಂಡರು ಕಾರ್ಯಕರ್ತರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಶ್ರೀ ಚಂದ್ರಶೇಖರ್ ಏಕಬೋಟೆ, ಬಿಜೆಪಿ ಹಿರಿಯ ಮುಖಂಡರು ಆದ ಶ್ರೀ ಮಹಂತಪ್ಪ ಚೆನ್ನಿ, ಮುಖಂಡರು ಆದ ಶ್ರೀ ರಾಘವೇಂದ್ರ ಸೂರೆ, ಶ್ರೀ ಮಂಜುನಾಥ್ ಹೊಸ್ಮನಿ, ಶ್ರೀ ರಾಜೇಂದ್ರ ಆರಿ, ಶ್ರೀ ಉಮೇಶ್ ಕೊಂಗಾರಿ, ಶ್ರೀ ಅನಿಲ್ ಬಡಿಗೇರ, ಶ್ರೀ ಬಸವರಾಜ ಗೋನಾಳ, ಶ್ರೀ ಮಹಂತೇಶ್ ಹೊಸ್ಮನಿ, ಶ್ರೀ ಮಹೇಂದ್ರ ಬಡಿಗೇರ್, ಶ್ರೀ ಆದರ್ಶ ಪಾಟೀಲ್, ಶ್ರೀ ಮಹಂತಗೌಡ ಪಾಟೀಲ್, ಶ್ರೀ ಚನ್ನನಗೌಡರು ಉಪಸ್ಥಿತರಿದ್ದರು.